ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ ಮೂರನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದ್ದು, ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ನಡೆದಿದೆ. ಸೊ ಹಾಗೆ ಇಂದು ಕೂಡ ಸುಮಾರು ಹದಿಮೂರು ಜಿಲ್ಲೆಗಳಲ್ಲಿ ಟ್ರಯಲ್ ನಡೀತಾ ಇದ್ದು, ಇಲ್ಲಿ ಏನಾದರೂ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಜಮಾ ಆಗೋದು ಗ್ಯಾರಂಟಿ. ಸ್ಪೀಡಾಗಿ ಜಮಾ ಆಗಿದ್ದೆ ಆದರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ, ಅದರಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಒಂದೇ ದಿನದಲ್ಲಿ ದುಡ್ಡು ಜಮಾ ಆಗುತ್ತೆ. ಹೌದು ಸ್ನೇಹಿತರೆ, ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬನ್ನಿ, ಈ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಸೊ ನಾನು ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಕಂತಿನಲ್ಲಿ ನೋಡ್ತೀರಿ ಬದಲಾವಣೆಗಳನ್ನು. ಹಾಗೆಯೇ ಈ ಒಂದು ಕಂತಿನಲ್ಲಿ ಕೂಡ ನಿಮಗೆ ಕಾಣಿಸುತ್ತೆ, ಏನಪ್ಪ ಅಂದರೆ ಎಲಿಜಿಬಲ್ ಇದ್ದರೂ ದುಡ್ಡು ಬರೋತಾ ಇಲ್ಲ ಅಂತ ಡೌಟ್ಸ್ಗಳ ಕ್ರಿಯೇಟ್ ಆಗ್ತಾ ಇದೆ. ಹಲವಾರು ಫಲಾನುಭವಿಗಳು ಕೂಡ ಕೇಳ್ತಾ ಇದ್ದಾರೆ, ಸರ್ ನಾವು ಎಲಿಜಿಬಿಲಿಟಿಯನ್ನು ಹೊಂದಿದ್ದೀವಿ, ಆದರೂ ಸಹಿತ ನಮ್ಮ ಖಾತೆಗಳಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ. ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ಎರಡು ಕಂತುಗಳು ನಿಮಗೆ ಬರಲಿಲ್ಲ ಅಂದರೆ ಮುಂದಿನ ಯಾವ ಕಂತುಗಳು ಕೂಡ ಬರುವುದಿಲ್ಲ. ಇನ್ನು ಎಲಿಜಿಬಲ್ ಇದ್ರೂ ಬರೋದಿಲ್ಲ, ಆ ಕಾರಣಗಳನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಎಲಿಜಿಬಿಲಿಟಿ ಹೊಂದಿಲ್ಲ ಅಂದರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಕಾರಣಗಳು ಬೇಕಾಗೇ ಇಲ್ಲ, ಯಾಕಂದರೆ ದುಡ್ಡೇ ಬರೋದಿಲ್ಲ. ಇನ್ನು ಎಲಿಜಿಬಿಲಿಟಿಯನ್ನು ಹೊಂದಿದ್ರೂ ಸಹಿತ ದುಡ್ಡು ಬರಲಿಲ್ಲ ಅಂದರೆ ಅದಕ್ಕೆ ಕಾರಣಗಳೇನು, ಅದನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಈಗ ಮೊದಲು ಈ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆದರೆ ನಮಗೆ ದುಡ್ಡು ಬರುತ್ತಾ ಅಥವಾ ಇಲ್ವಾ ಅಂತ ನೀವು ಕೇಳ್ತಾ ಇದ್ದೀರಿ. ಹೌದು ಸ್ನೇಹಿತರೆ, ಇಲ್ಲಿ ಒಂದು ವಿಷಯ ನಾವು ತಿಳ್ಕೊಳ್ಬೇಕು. ಗೃಹಲಕ್ಷ್ಮಿ ದುಡ್ಡನ್ನು ಕೊಡಬೇಕಂತ ಹೇಳ್ಬಿಟ್ಟು ಗ್ಯಾರಂಟಿ ಯೋಜನೆಯಲ್ಲಿ ಅನೌನ್ಸ್ ಮಾಡುವಾಗ ನಾವು ಈಗ ಅಂದರೆ ಕಾಂಗ್ರೆಸ್ ಸರ್ಕಾರ ಹೇಳ್ತದೆ, ನಾವು ಬಿ ಪಿ ಎಲ್ ಹಾಗೂ A P L ration card ಹೊಂದಿದಂಥವರಿಗೆ ಈ ದುಡ್ಡನ್ನು ಕೊಡ್ತೀವಿ. G S T payer, income tax payer, ಶ್ರೀಮಂತರು, ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಬಿ ಪಿ ಎಲ್ ಹಾಗೂ A P L ration card ಮಾಡಿಸ್ಕೊಂಡಂಥವರು ಅವರಿಗೆ ದುಡ್ಡು ಕೊಡೋದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಇದನ್ನು ಬಿಟ್ಟು ಹಲವಾರು ರೂಲ್ಸ್ಗಳನ್ನು ಕೂಡ ತಂದಿತ್ತು. ಅಂದರೆ ಫೋರ್ ವೀಲರ್ ವಾಹನಗಳಾಗಿರಲಿ ಅಥವಾ ಮನೆಯಲ್ಲಿ ಸರ್ಕಾರಿ ನೌಕರಸ್ಥರು, ಹೆಚ್ಚಿನ ಭೂಮಿಗಳನ್ನು ಹೊಂದಿದಂಥವರು ದೊಡ್ಡ ದೊಡ್ಡ ವಾಹನಗಳನ್ನು ಹೊಂದಿರ್ತಾರೆ. ಹಾಗಾಗಿ ಅಂತಹ ಎಲ್ಲ ಫಲಾನುಭವಿಗಳನ್ನು ಮತ್ತೆ ಮತ್ತೆ ವೆರಿಫೈ ಆಗಿ ಆಗಿ ಅವರನ್ನು ತೆಗೆದುಹಾಕಿದ್ದಾರೆ. ಯಾಕಂದರೆ ಶ್ರೀಮಂತರಿರ್ತಾರೆ, ಇನ್ನು ಬಾಡಿಗೆಗಳನ್ನು ಮನೆಗಳನ್ನು ಕೊಟ್ಟಿರ್ತಾರೆ, ಮೀಟರ್ಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಅಂತಹ ಮನೆಗಳ ದೊಡ್ಡ ದೊಡ್ಡ ಮನೆಗಳು, ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಿನ ಮನೆಗಳು ಅವ್ರದ್ದೆಲ್ಲರದು ಕೂಡ ರದ್ದು ಮಾಡೋದು ಅಥವಾ ಬಿ ಪಿ ಎಲ್ ಇದ್ದರೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡೋದು ಅಂತಹ ಪ್ರೊಸೆಸರು ನಡೀತಾ ಇದೆ. ಇನ್ನು ನಿಮಗೆ ಒಂದು ಕ್ಲಿಯರಿಟಿಯನ್ನು ಕೊಡ್ತೇನೆ, ಅದನ್ನು ಕೇಳಿಸ್ಕೊಳ್ಳಿ. ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಬಹಳಷ್ಟು ಫಲಾನುಭವಿಗಳದಾಗಿದೆ. ಅದರಲ್ಲಿ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಈಗ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಈಗ ಇಪ್ಪತ್ತ್ಮೂರನೇ ಕಂತು ರಿಲೀಸ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿನೇ ನಿಮ್ಮನ್ನು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಸಿಚುವೇಶನಲ್ಲಿ ನಿಮಗೆ ದುಡ್ಡು ರಿಲೀಸ್ ಆದರೆ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಮುಂದಿನ ಕಂತುಗಳು ಬರ್ತದೆ, ಆದರೆ ಈ ಕಂತು ಬರೋದಿಲ್ಲ. ಯಾಕಪ್ಪ ಅಂದರೆ ಅದು ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಫೆಚ್ ಆಗಿರೋದಿಲ್ಲ ಡೀಟೇಲ್ಸ್ ಇನ್ನು. ಅಂದರೆ ನಿಮ್ಮದು ಬಿ ಪಿ ಎಲ್ ಇದೆಯಾ, ಎ ಪಿ ಎಲ್ ಇದೆಯಾ, ಎರಡೂ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ನಿಮಗೆ ದುಡ್ಡು ಕಳಿಸ್ಲಿಕ್ಕೆ ಆಗೋದಿಲ್ಲ. ಅಂದರೆ ಈಗ ಒಂದು ಕಡೆ ಬಿ ಪಿ ಎಲ್ ಇತ್ತಪ್ಪ ಅಂದರೆ ದುಡ್ಡು ಬರುತ್ತೆ, ಎ ಪಿ ಎಲ್ ಇದ್ದರೆ ಬರುತ್ತೆ. ಆದರೆ ಎರಡೂ ಕೂಡ ಗೊತ್ತಾಗ್ತಿಲ್ಲ ಅಂದರೆ ದುಡ್ಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಒಂದು ಅಥವಾ ಎರಡು ದಿನಗಳಲ್ಲಿ ಫೆಚ್ ಆಗೋದಿಲ್ಲ. ಅದಕ್ಕಾಗಿ ಟೈಮ್ಗಳಿರುತ್ತೆ, ಅದಕ್ಕಾಗಿ ಟೈಮ್ಗಳು ತೆಗೆದುಕೊಳ್ಳುತ್ತೆ. ಪೆಂಡಿಂಗ್ ಇರ್ತಕ್ಕಂತಹ ಎಲ್ಲ ರೇಷನ್ಸ್ ಕಾರ್ಡ್ಗಳನ್ನು ಬಿ ಪಿ ಎಲ್ನಿಂದ ಎ ಪಿ ಎಲ್ ಕನ್ವರ್ಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ದಿನಗಳು ಟೈಮ್ ತಗೊಳುತ್ತೆ. ಅಂತಹ ಸಂದರ್ಭದಲ್ಲಿ ದುಡ್ಡು ರಿಲೀಸ್ ಆದರೆ ಟೈಮ್ ತಗೊಳುತ್ತೆ. ನಿಮಗೆ ದುಡ್ಡು ರಿಲೀಸ್ ಆಗಿದೆ, ಆದರೆ ನಮಗೆ ಯಾಕೆ ಬಂದಿಲ್ಲ ಅಂತ ನೀವು ಕಾಯ್ತಾ ಇರ್ತೀರಿ. ತದನಂತರ ಮತ್ತೊಂದು ಕಂತುಗಳು ಜಮಾ ಆಗ್ತವೆ. ಹಾಗಾಗಿ ನೀವು ಇಲ್ಲಿ ತಿಳ್ಕೊಳ್ಬೋದು, ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇದನ್ನು ಹೊರತುಪಡಿಸಿದ್ರೆ ಇನ್ನು ನಿಮ್ಮ ಅಕೌಂಟ್ಗಳು ಚಾಲ್ತಿಯಲ್ಲಿ ಇದೆಯಾ ಇಲ್ವಾ ತಿಳ್ಕೊಳ್ಬೇಕು. ಹೌದು ಸ್ನೇಹಿತರೆ, ಇದನ್ನು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಜಿಲ್ಲೆಗಳನ್ನು ತಿಳಿಸ್ಬಿಡ್ತೀನಿ. ಯಾಕಂದರೆ ಈ ಜಿಲ್ಲೆಗಳನ್ನು ತಿಳ್ಕೊಳ್ಳಿಕ್ಕೆ ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಇಲ್ಲಿ ಮೊದಲನೇದಾಗಿ ಬೆಳಗಾವಿ, ವಿಜಯನಗರ, ಬೆಂಗಳೂರು ನಗರಕ್ಕೆ, ಕೋಲಾರ ಕೊಡಗಕ್ಕೆ, ಬೆಂಗಳೂರು ಗ್ರಾಮಾಂತರಕ್ಕೆ, ಅದೇ ರೀತಿಯಾಗಿ ಧಾರವಾಡ ಯಾದಗಿರಿಗೆ, ಉತ್ತರ ಕನ್ನಡ ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆಗೆ, ಉಡುಪಿಗೆ, ತುಮಕೂರಕ್ಕೆ, ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ನಡೆಯುತ್ತಂತೆ. ಹೌದು, ಟ್ರಯಲ್ ನಡೆಯುತ್ತೆ. ಅಲ್ಲಿ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ನವೆಂಬರ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಟೋಟಲ್ ಮೂರು ಕಂತುಗಳನ್ನು ಹಾಕಬೇಕಾಗಿದೆ. ಇಪ್ಪತ್ತ್ಮೂರು ಕಂತಂದರೆ ಆಗಸ್ಟ್ ತಿಂಗಳ ಹಣ, ಇಪ್ಪತ್ನಾಲ್ಕು ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ, ಅಕ್ಟೋಬರ್ ತಿಂಗಳು ಕೂಡ ಕೊಡಬೇಕು. ಯಾಕಂದರೆ ಸರ್ಕಾರಿ ನೌಕರಸ್ಥರ ವೇತನವನ್ನು ನಾವು ಹೇಗೆ ಕೊಡ್ತೀವಿ ಹಾಗೆ ಇದನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಅಂದರೆ ಸರ್ಕಾರಿ ನೌಕರಸ್ಥರು ಅಕ್ಟೋಬರ್ನಲ್ಲಿ ದುಡಿದ್ರೆ ನವೆಂಬರ್ನಲ್ಲಿ ದುಡ್ಡು ಕೊಡ್ತಾರೆ, ಹಾಗೆ ನವೆಂಬರ್ನಲ್ಲಿ ದುಡಿದ್ರೆ ಡಿಸೆಂಬರ್ನಲ್ಲಿ ಕೊಡ್ತಾರೆ ವೇತನವನ್ನು. ಹಾಗೆ ಇಲ್ಲಿ ಕೂಡ ಇಲ್ಲಿ ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರು ಹೀಗೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಹಣವನ್ನು ಟೋಟಲ್ ಮೂರು ಕಂತುಗಳನ್ನು ಆರು ಸಾವಿರ ದುಡ್ಡನ್ನು ಕೊಡುವಂತಹ ಕೆಲಸ ಮಾಡ್ತಾರಂತೆ. ಅದರಲ್ಲಿ ಈಗ ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೊಡ್ತಾ ಇದ್ದು ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ಇಲ್ಲಿ ರಿಲೀಸ್ ಮಾಡಿ ಕೊಡ್ತಾ ಇದ್ದಾರೆ. ಎರಡು ಸಾವಿರದ ಐದುನೂರು ಕೋಟಿ ಹಣವನ್ನು ನೀವು ಪಡ್ಕೊಳ್ಬಹುದು. ಅದರಲ್ಲಿ ಈಗ ಪ್ರತಿಯೊಬ್ಬರ ಖಾತೆಗೆ ಎರಡು ಎರಡು ಸಾವಿರ ಒಂದು ಕೋಟಿ ಇಪ್ಪತ್ತ ಎರಡು ಲಕ್ಷ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ. ಇನ್ನು ಸ್ನೇಹಿತರ, ನಾವು ಇಂಪಾರ್ಟೆಂಟ್ ಮಾಹಿತಿ ಕಡೆ ಬರೋಣ. ಅಂದರೆ ಎಲಿಜಿಬಲ್ ಇದ್ದರೂ ದುಡ್ಡು ಬರ್ತಾ ಇಲ್ಲ, ಅದಕ್ಕೆ ಕಾರಣಗಳೇನಪ್ಪ ಅಂದರೆ ಇನ್ನೊಂದು ಕಾರಣ ಇದೆ. ಅದೇನೆಂದರೆ ಇಲ್ಲಿ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿರೋದಿಲ್ಲ. ಅದರಲ್ಲಿ ಮುಖ್ಯವಾಗಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಹದಿನಾರನೇ ಕಂತಿನಲ್ಲಿ ಹೇಳಿದ್ರು, ಮತ್ತು ಈ ಗೃಹಲಕ್ಷ್ಮಿ ಪ್ರಾರಂಭವಾದಾಗಲೂ ಕೂಡ ಹೇಳಿದ್ರು. ಅದು ಏನಂತ ಅನ್ನೋದಾದರೆ, ಈಗ ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ತಿಳ್ಕೊಳ್ಳಿ, ಏನು ಮಾಡ್ತೀರಿ, ನಿಮ್ಮಲ್ಲಿ ಮೊಬೈಲ್ ಆ್ಯಂಡ್ರಾಯ್ಡ್ ಇರುತ್ತೆ ಅಥವಾ ಇಲ್ಲದೇ ಇರುತ್ತೆ. ಎಲ್ಲರ ಹತ್ರ ಇರೋದಿಲ್ಲ ಅಂತೇನಿಲ್ಲ, ಎಲ್ಲರ ಹತ್ರ ಇದೆ ಅಂತನೂ ಏನಿಲ್ಲ. ಒಬ್ಬೊಬ್ಬರ ಹತ್ರ ಇರುತ್ತೆ, ಒಬ್ಬೊಬ್ಬರ ಹತ್ರ ಇರೋದಿಲ್ಲ. ಇದ್ದವರು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸ್ಕೊಂಡು ಫೋನ್ಪೇ ಮಾಡಿ ಯೂಸ್ ಮಾಡ್ಕೊಳ್ತಾ ಇದ್ರೆ, ಅಂದರೆ ಫೋನ್ಪೇನಲ್ಲಾದರೂ ನೀವು ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇದ್ದರೆ ಅದಕ್ಕೇನು ತೊಂದರೆ ಇಲ್ಲ, ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿ ಇರುತ್ತೆ. ಇನ್ನು ಅನೇಕ ಫಲಾನುಭವಿಗಳು ಏನು ಮಾಡ್ತಾರೆ, ಫೋನ್ಪೇ ಕೂಡ ಇರೋದಿಲ್ಲ. ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಫೋನ್ಪೇ ಇರುತ್ತೆ, ಅದರಲ್ಲಿ ಫೋನ್ಪೇ ಯೂಸ್ ಮಾಡ್ತಾ ಇದ್ರಿ, ಒಬ್ಬೊಬ್ಬರು ಯೂಸ್ ಮಾಡ್ತಾ ಇರೋದಿಲ್ಲ. ಫೋನ್ಪೇ ಯೂಸ್ ಮಾಡ್ಕೊಳ್ಬೇಕು, ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇರಬೇಕು, ಆಗ ಮಾತ್ರ ದುಡ್ಡು ಬರುತ್ತೆ. ಇಲ್ಲ ಟ್ರಾನ್ಸಾಕ್ಷನ್ನೇ ಇಲ್ಲ, ಬ್ಯಾಂಕು ಹೋಗು ಕಾಂಟ್ಯಾಕ್ಟು ಮಾಡೋದಿಲ್ಲ, ದುಡ್ಡು ಹಾಕೋದು ತೆಗೆಯೋದು ಮಾಡೋದೇ ಇಲ್ಲ ಅಂತ ಅನ್ನೋದಾದರೆ ಸರ್ಕ ಈ ಬ್ಯಾಂಕ್ಗಳು ಹೇಳ್ತವೆ, ಈ ಬ್ಯಾಂಕ್ ಈ ಬ್ಯಾಂಕ್ ಅಕೌಂಟನ್ನು ಯಾರೂ ಕೂಡ ಯೂಸ್ ಮಾಡ್ಕೊಳ್ತೀಯಲ್ಲ, ಹಾಗಾಗಿ ಈ ಅಕೌಂಟು ಡೆಡ್ ಅಕೌಂಟ್ ಆಗಿದೆ, ಇದನ್ನು ಯಾವುದೇ ರೀತಿ ಯೂಸ್ ಮಾಡ್ಕೊಳ್ತಾ ಇಲ್ಲ, ಈ ಅಕೌಂಟನ್ನು ಡೆಡ್ ಅಕೌಂಟ್ ಅಂತ ಕ್ರಿಯೇಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಆ ಅಕೌಂಟನ್ನು ಕ್ಲೋಸ್ ಮಾಡ್ತಾರೆ. ಅದನ್ನು ಕ್ಲೋಸ್ ಅಂದರೆ ಪೂರ್ತಿಯಾಗಿ ಕ್ಲೋಸ್ ಆಗಿರೋದಿಲ್ಲ, ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಅದನ್ನು ರೀ ಓಪನ್ ಮಾಡಿಸ್ಕೊಳ್ಬೇಕು. ನೀವು ಒಂದು ಸಾರಿ ಹೋಗಿ ಇ ಕೆ ವೈ ಸಿ ಮಾಡಿಸ್ಕೊಂಡು ಅದರಲ್ಲಿ ದುಡ್ಡು ಹಾಕಿ ತೆಗೆದು ಮಾಡಿದ್ರೆ ಮತ್ತೆ ಓಪನ್ ಆಗುತ್ತೆ. ಅದರಲ್ಲಿ ಮೇಲಿಂದ ಮೇಲೆಗೆ ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇರಬೇಕು, ಡೆಬಿಟು ಕ್ರೆಡಿಟು ಆಗ್ತಾ ಇರಬೇಕು. ಆಗ ಮಾತ್ರ ನಿಮಗೆ ಅಕೌಂಟ್ಗಳು ಚಾಲ್ತಿಯಲ್ಲಿ ಇರುತ್ತೆ. ಎಲ್ಲ ಕಡೆಯಿಂದನೂ ಕೂಡ ದುಡ್ಡು ಬರಬೇಕಾಗಿರುವಂತಹ ದುಡ್ಡು ಕೂಡ ಬರುತ್ತೆ, ಹೋಗಬೇಕಾಗಿರುವಂತಹ ದುಡ್ಡನ್ನು ಕೂಡ ಕಳಿಸಬಹುದು. ಅಲ್ಲಿವರೆಗೂ ಕೂಡ ನಿಮ್ಮ ಅಕೌಂಟ್ಗೆ ಯಾವುದೇ ದುಡ್ಡು ಬರೋದಿಲ್ಲ, ಹೋಗೋದಿಲ್ಲ. ಅದನ್ನು ನೀವು ಮುಖ್ಯವಾಗಿ ಮಾಡಿಸ್ಕೊಳ್ಳಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರ್ತಕ್ಕಂಥದ್ದು. ಇದು ಕೂಡ ಲಕ್ಷಾಂತರ ಫಲಾನುಭವಿಗಳದ್ದು ಹೀಗಾಗಿದೆ, ಅದನ್ನು ನೀವು ಸರಿಪಡಿಸ್ಕೊಳ್ಳಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಇನ್ನು ಇ ಎಮ್ ಐ ಮುಖಾಂತರ ಸಾಲ ಮಾಡಿದರೆ ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿರುತ್ತೆ, ನೀವು ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳಿ. ಅಂದರೆ ಇ ಎಮ್ ಐ ಯಾರ್ಯಾರ್ದಿದೆ, ಈಗ ಫೋನ್ ಆಗಿರಲಿ, ನಿಮ್ಮ ಕೈಯಲ್ಲಿ ಮೊಬೈಲ್ ಇದೆ ಅಲ್ವಾ, ಇದನ್ನು ತೆಗೆದುಕೊಂಡಿರ್ತೀರಿ, ಅಥವಾ ಬೈಕು ಅಥವಾ ಪಿ ಸಿ, ಟಿ ವಿಗಳು, ಫ್ರಿಜ್ಗಳು, ಟ್ರೆಜರಿಗಳು, ಈ ರೀತಿ ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ. ಎಲ್ಲ ದುಡ್ಡನ್ನು ಕಟ್ಟಲಿಕ್ಕೆ ಆಗಿರೋದಿಲ್ಲ. ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಅಂದ ಬಳಿಕ ಐದು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ತುಂಬಿ ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ಮಾಡಿಸಿರ್ತೀರಿ. ಪ್ರತಿ ತಿಂಗಳು ಇಂತಿಷ್ಟು ಅಂತ ತುಂಬ್ತಾ ಇರ್ತೀರಿ. ಅದು ನಿಮಗೆ ಸರಿಯಾಗಿ ತುಂಬಲಿಕ್ಕೆ ಆಗ್ತಿರೋದಿಲ್ಲ, ಅಥವಾ ಅಕೌಂಟ್ನಲ್ಲಿ ಇರ್ತಕ್ಕಂತಹ ದುಡ್ಡು ಕಟ್ಟಾಗಿಬಿಡುತ್ತೆ. ತದನಂತರ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರ್ತಕ್ಕಂತಹ ದುಡ್ಡು ಕಟ್ಟಾಗಿರುತ್ತೆ, ನಿಮ್ಗೆ ಗೊತ್ತಾಗೋದಿಲ್ಲ ದುಡ್ಡು ಬಂದಿದೆ ಇಲ್ವಾ ಅಂತ ಗೃಹಲಕ್ಷ್ಮಿದು. ಹಾಗಾಗಿ ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರೆ ಗೃಹಲಕ್ಷ್ಮಿ ದುಡ್ಡು ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಓಕೆನಾ? ಆ ಕೆಲಸ ಮಾಡಿ. ಈ ವಿಷಯ ಒಟ್ಟಾರೆಯಾಗಿ ನಾನು ತಿಳಿಸ್ಬೇಕಾಗಿತ್ತು. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬಂದಿರೋದು ಗೊತ್ತಾಗಬೇಕಂದ್ರೆ ಈ ರೀತಿ ಮಾಡಿ, ಅಥವಾ ದುಡ್ಡು ಜಮಾ ಆಗಲಿಲ್ಲ ಅಂದರೆ ಕೂಡ ಅದು ಕೂಡ ಗೊತ್ತಾಗುತ್ತೆ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.